ಹಾಯ್, ನಿಮ್ಮ ಹೆಸರೇನು?
ನಿಸರ್ಗ.
ನಿನ್ನ ಹೆಸರು?
ರಿಷಿಕಾ.
ರಿಷಿಕಾ. ನಿಸರ್ಗ ಅಂದರೆ ಗೊತ್ತಾ?
ಹ್ಞೂ.
ಏನು ಹೇಳಿ, ಎಕ್ಸ್ಪ್ಲೈನ್ ಮಾಡು.
ಪರಿಸರ ಬಗ್ಗೆ.
ಪರಿಸರ.
ಹ್ಞೂ.
ಪರಿಸರ, ನೀನು ನೀಟಾಗಿ ಪರಿಸರದ ಥರನೇ ಸ್ವಚ್ಛಂದವಾಗಿರಬೇಕು, ಯಾವಾಗಲೂ ಹಸಿರು ಮುಕ್ತವಾಗಿರ್ಬೇಕು. ನೀನು ರಿಷಿಕಾ, ನೀನು ಅಷ್ಟೇ ತುಂಬ ಆಕ್ಟಿವೇಟ್ ಅಲ್ವಾ?
ಹಾಂ. ಹ್ಞೂ.
ನಿಮ್ದು ಯಾವೂರು?
ಚಿತ್ರದುರ್ಗ.
ನಿಮ್ಮದು?
ತುಮಕೂರು.
ತುಮಕೂರು. ತುಮಕೂರು ಹತ್ರ ಹಳ್ಳಿನಾ ಇಲ್ಲ ತುಮಕೂರಾ?
ತುಮಕೂರು ಹತ್ರ ಇದು ತಿಪಟೂರು, ಇದು ತಿಪಟೂರು ತಾಲೂಕಲ್ಲಿ.
ಹಾಂ, ತಿಪಟೂರು ಹತ್ರ ಯಾವೂರು?
ಮಲ್ಲಿಗೆರೆ ಅಂತ ಬರುತ್ತಲ್ಲ,
ಮಲ್ಲಿಗೇರ. ಹಾಂ, ನೆಕ್ಸ್ಟ್ ಅದೇನೇ ಗ್ರಾಮ ಪಂಚಾಯತ್.
ಅದೇ ಗ್ರಾಮ.
ನಿಮ್ಮದು?
ಚಿತ್ರದುರ್ಗನೇ ಟೌನ್ ಹತ್ರ ಹಳ್ಳಿ.
ಟೌನ್. ಕೋಟೆಗೆ ಹೋಗಿ ಕೇಳಿದ್ಯಾ?
ಹಾಂ, ಕೇಳಿದ್ದೀನಿ.
ಕೋಟೆ ಯಾವುದಕ್ಕೆ ಫೇಮಸ್ ಅದು? ಕೋಟೆಗೆನಾ?
ಒನಕೆ ಓಬವ್ವ ಇದ್ರಲ್ವಾ,
ಅದು ಏಳು.
ಹ್ಞೂ
ಅಲ್ಲಿ ಅವರು ಹಲವಾರು ಜನ ಬ್ರಿಟಿಷವ್ರನ್ನೆಲ್ಲ ಕೊಂದು ಅಲ್ಲಿ ಆ ಕೋಟೆನ ಸೇಫ್ ಗಾರ್ಡ್ ಮಾಡಿದ್ರಲ್ಲ, ಅದಕ್ಕೆ ಫೇಮಸ್ಸು.
ಹ್ಞೂ ಫೇಮಸ್ ಅಲ್ವಾ?
ಹ್ಞೂ.
ಓಬವ್ವ ಯಾತಕ್ಕೋಸ್ಕರ ಸೈನಿಕರನ್ನ ಕೊಂದ್ರು?
ಯಾಕಂತಂದರೆ ಅವರು ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಅವರು ಏನೋ.
ಓಬವ್ವ ಯಾವ ಉದ್ದೇಶಕ್ಕೆ ಹೋಯಿತು ಅಲ್ಲಿ? ಸೈನಿಕರು ಬರ್ತಿ
ಅವರು ಸೈನಿಕರು ದಾಳಿ ಮಾಡಕ್ಕೆ ಬಂದಿದ್ರು
ಹಾಂ.
ದಾಳಿ ಮಾಡೋಕ್ಕೋಸ್ಕರ ಬಂದಿರಲಿಲ್ಲ.
ಕೋಟೆ ಮೇಲೆ.
ಆ ಗಂಡ ಅಲ್ಲಿ ಇದಾಗಿರ್ತಾನೆ, ಕಾವಲುಗಾರನಾಗಿರ್ತಾನೆ.
ಸೈನಿಕ.
ಅವನಿಗೆ ಊಟಕ್ಕೆ ಇಟ್ಟಿರ್ತಾರೆ, ಅವನಿಗೆ ಬಾಯಾರಿಕೆ ಆಗಿರುತ್ತೆ,
ಹ್ಞೂ. ಹ್ಞೂ, ನೀರಿರೋದಿಲ್ಲ.
ನೀರಿರಲ್ಲ ಅದಕ್ಕೆ.
ನೀರಿರಲ್ಲ. ಆ ನೀರು ತರಕ್ಕೆ ಹೋದಾಗ ಏನಾಗಿರುತ್ತೆ,
ಅವರು ಒಬ್ಬರಾದ್ಮೇಲೆ ಒಬ್ಬರು
ಒಬ್ಬೊಬ್ರಾದ್ಮೇಲೆ ಬರೋದು
ಒಬ್ರೊಬ್ರೊಬ್ರು ನುಸುಳ್ಕೊಂಡು
ಬರ್ತಾರೆ.
ವಾಯ್ಸ್ ಕೇಳಿಸ್ಕೊಂತಾರೆ,
ಬರ್ತಾರೆ.
ಹಾಂ.
ಅವ್ರು ಮಾತಾಡ್ಕೊಳೋದು ಅದೆಲ್ಲ ವಾಯ್ಸ್. ಅವಾಗ ಅಲ್ಲಿ ಸಂದೆಯಲ್ಲಿ ಕಿಂಡಿಯಲ್ಲಿ ಬರ್ತಿದ್ದಂಥವ್ರನ್ನ ಒಬ್ಬೊಬ್ಬರೇ ಹೊಡಿತಾರಲ್ವಾ?
ಹೌದು.
ಉದ್ದೇಶ ಏನಿಲ್ಲ, ಅವ್ರು ಹೋಗಿದ್ದು
ಎಲ್ಲ ಕೋಟೆ
ನೀರು
ಹ್ಞೂ.
ನೀರು.
ತರಬೇಕು, ನಾವು ಬದುಕೋದಿಕ್ಕೆ ಊಟ ಮಾಡೋದಕ್ಕೆ ಆಹಾರ ಬೇಕು ಅಂತೇಳಿ ನೀರು ತರಕ್ಕೆ ಹೋಗಿದ್ರು ಅಲ್ವಾ?
ಹ್ಞೂ ಹ್ಞೂ.
ನಿನ್ ಒಬ್ಬ ಒಂದು ಕಿಂಡಿ ಅಂತ ನೋಡಿದ್ಯಾ ಹೋದಾಗ?
ಹಾಂ, ನೋಡಿದ್ದೀನಿ ನಾನು.
ನೋಡಿದ್ಯಾ?
ಹೋಗಿಲ್ಲ.
ನುಸ್ತಿದ್ದೀನಿ ಅದರೊಳಗಡೆ, ನುಸಿಬೋದು.
ನುಸ್ತಿದ್ಯಾ? ನುಸಿಬೋದಲ್ವಾ?
ಹೌದು.
ನೀರು ಕಾಣುತ್ತಾ ಈಗ?
ಇಲ್ಲ, ಒಳಗಡೆ ಎಲ್ಲ ಫ್ರೀ ಇದೆ ತುಂಬ. ಒಳ್ಳೆ ಬಂಡೆಗಳು ಮಾತ್ರ, ಕಲ್ಲು ಒಳಗಡೆ.
ಹಾ, ಡ್ರೈ ಆಗಿದೆ ಅಲ್ವಾ?
ಡ್ರೈ ಆಗಿದೆ.
ಇವಾಗ ಅದಕ್ಕೋಸ್ಕರ ನಾವೇನು ಮಾಡೋಣ, ಮತ್ತೆ ಅಲ್ಲೆಲ್ಲ ನೀರು ಬರೋ ಹಂಗೆ ನೀರು ಸಿಗೋ ಹಾಗೆ ಮಾಡೋಣ. ಹೇಗೆ ಮಾಡ್ಬೋದು?
ಜಾಸ್ತಿ ಗಿಡ ಮರಗಳನ್ನ ಬೆಳಿಬೇಕು, ಬೀಜ ಇಟ್ಬಿಟ್ಟು.
ನಾನು ಬೆಳೆಸ್ಬೋದು.
ಹಾಂ, ಬೀಜ ಇಟ್ಬಿಟ್ಟಲ್ವಾ?
ಹ್ಞೂ.
ನಮಗೆಲ್ಲ ಗೊತ್ತಿದೆ, ಆದರೆ ನಾವು ಮಾಡ್ತಾ ಇದೀವಾ?
ಹ್ಞೂ, ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲಲ್ವಾ?
ಮಾಡ್ತಾ ಇಲ್ಲ.
ಹಾಂ, ಈ ವರ್ಷ
ಹೆಚ್ಚಾಗಿ ಹಾಳು ಮಾಡ್ತಾ ಇದ್ದೀವಿ ಜಾಸ್ತಿ ನಾವು.
ಹ್ಞೂ.
ಹೆಚ್ಚಾಗಿ ಹಾಳು ಮಾಡ್ತಿದೀವಾ? ಹೇಗೆ ಮಾಡ್ತಾ ಇದ್ದೀರಾ?
ಏರ್ ಪೊಲ್ಯೂಟ್ ಅಂದರೆ ವೆಹಿಕಲ್ಸ್ನ ಶಾರ್ಟ್ ಡಿಸ್ಟೆನ್ಸಿಗೆಲ್ಲ ತೊಗೊಂಡು ಹೋಗ್ತೀವಿ, ಅದರಿಂದ ತುಂಬ ವಾಯು ಮಾಲಿನ್ಯ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಮಗೆ ನಮ್ಮ ಸೆಲ್ಫಿಶ್ ಎಂಡ್ಸ್ಗೋಸ್ಕರ ಟ್ರೀಸ್ನೆಲ್ಲ ಕಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಆಮೇಲೆ ತುಂಬ ಕಾಸ್ಟ್ಲಿ ಕರ್ನಾಟಕದಲ್ಲಿ ಸ್ಯಾಂಡಲ್ವುಡ್ ಅಂದರೆ ನಾ ಇದು ಸ್ಟೇಟಲ್ಲೇ ನಾ ಒಂದು ನ್ಯಾಷ್ ಇದು ಸ್ಟೇಟಲ್ಲೇ ಒಂದು ಮರ ಇದು ಜಾಸ್ತಿ ಕರ್ನಾಟಕದಲ್ಲಂದರೆ ಸ್ಯಾಂಡಲ್ವುಡ್.
ಹ್ಞೂ
ಅದನ್ನು ಕಡಿದು ಮಾರಾಡ್ತಾ ಇದ್ದೀವಿ, ಮಾರಾಟ ಮಾಡ್ತಾ ಇದ್ದೀವಿ ಕಡಿದು.
ಮಾರಾಟ ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡೋಕ್ಕೋಸ್ಕರ ಮಾಡ್ತಿದ್ದೀರಾ?
ಫ್ರಾಗ್ನೆನ್ಸ್, ಜಾಸ್ತಿ ಫ್ರಾಗ್ನೆನ್ಸ್ ಮತ್ತು
ಹ್ಞೂ
ಊದುಗಡ್ಡಿ,
ಊದುಗಡ್ಡಿಗಳು.
ಹ್ಞೂ ಹ್ಞೂ
ಪರ್ಫ್ಯೂಮ್.
ನಮ್ಮ ಮೈಗೇನಾದರೂ ಅಂದರೆ ರ್ಯಾಷಸ್ ಏನಾದರೂ ಆದಾಗ ಹಚ್ಕೊಂಡ್ರೆ ತಂಪಾಗುತ್ತೆ, ಅದಕ್ಕೋಸ್ಕರ.
ಹ್ಞೂ
ಆಮೇಲೆ ಅದು ಅದು ಔಟ್ಸೈಡ್ ದೇಶಗಳಲ್ಲೆಲ್ಲ ತುಂಬ ಜಾಸ್ತಿ ದುಡ್ಡಿಗೆ ಮಾರಾಟ ಆಗುತ್ತೆ, ತುಂಬ ಬೆಲೆ ಇದೆ ಅದಕ್ಕೆ.
ಬೆಲೆ ಇದೆಯಲ್ವಾ? ಇವಾಗ ಬೆಳೆಸೋದಕ್ಕೆ ಗೌರ್ಮೆಂಟ್ ಸಹಕಾರ ಕೊಟ್ಟರು ನಾವೇನು ಮಾಡ್ತೀವಿ, ಬೆಳೆಯೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ವಿ. ಯಾಕೆ ಹೇಳಿ? ನಮ್ಮನ್ನೇ ಸಾಯಿಸ್ಬಿಡ್ತಾರೆ ಅಲ್ವಾ?
ಸರಿ, ಹೌದು.
ನಮ್ಮನ್ನು ನಾವು ಬೆಳೆದಿರೋದು ನಮ್ಮನ್ನ ಅದು ಕಟ್ಕೊಂಡು ಹೋಗೋದಕ್ಕೆ ನಾವು ಅವ್ರನ್ನ ಇದು ಮಾಡೋಕ್ಕೆ ಹೋದರೆ ಅವ್ರು ಏನು ಮಾಡ್ತಾರೆ, ನಮ್ಮ ಸಾಯಿಸ್ತಾರೆ ಅಂತ ಅಂದ್ಬಿಟ್ಟು ಏನು ಮಾಡ್ತೀವಿ, ನಾವು ಬೆಳೆಯೋದಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮನ್ನು ಹೆದ್ರುಕೊಳ್ತೀವಿ.
ಅದ್ರ ಬದಲು ನಾವೇನು ಮಾಡೋಣ,
ನಾವೆಲ್ಲರೂ ಒಂದಾಗಿ ಪ್ಲ್ಯಾಂಟ್ ಮಾಡಬೇಕು, ಎಲ್ಲರೂ, ಎಲ್ಲ ಮಕ್ಕಳು ಕೂಡ.
ಗಿಡ ಗಿಡ ಮರ ಬೆಳೆಯೋಣ. ಹ್ಞೂ
ಮಕ್ಕಳುಗಳು ಪ್ರತಿಯೊಬ್ಬರು ಸೇರಿಸ್ಬಿಟ್ಟು ನಮ್ಮ ಸಂಸ್ಥೆ ನಮ್ಮ ಸಂಸ್ಥೆ Sri Nandi education trust ರಾಜ್ಯಾದ್ಯಂತ ಐದು ಸಾವಿರದ ಒಂಬೈನೂರು ಗ್ರಾಮ ಪಂಚಾಯಿತಿಗಳಿದೆ. ಆ ಗ್ರಾಮ ಪಂಚಾಯಿತಿ ಎಲ್ಲ ವಿದ್ಯಾರ್ಥಿಗಳು, ಕಾರ್ಮಿಕರು, ರೈತರು ಎಲ್ಲರನ್ನೂ ಒಟ್ಟುಗೂಡಿಸಿ, ನಾನು ಹೇಳಿದ್ನಲ್ಲ ಏಕತೆ ಅಂತ ಒಂದು ಮೂವಿ ಇದೆ ಅಂತ, ಆ ಏಕತೆ ಮೂವಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಲ್ಲರೂ ಒಗ್ಗಟ್ಟಾಗಿ ಸೇರಬೇಕು ಅಂತೇಳಿ ಅಲ್ವಾ?
ಹ್ಞೂ
ಆ ಏಕತೆ ಫಿಲಮ್ನ ನೀವು ಜಾಯಿನ್ ಮಾಡಿ ನೋಡಿದರೆ ಅದರಿಂದ ಬಂದಂಥ ಹಣದಿಂದ ಈ ಬೀಜಗಳು ಏನು ನಾವು ಐದು ಸಾವಿರದ ಒಂಬೈನೂರ ಐವತ್ತು ಗ್ರಾಮ ಪಂಚಾಯಿತಿ ಅಂತ ಇದೆ, ಆ ಗ್ರಾಮ ಪಂಚಾಯಿತಿಗಳಿಗೂ ಬೀಜಗಳನ್ನು ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಞೂ
ಆ ಬೀಜಗಳನ್ನ ಬೀಜದುಂಡೆಗಳು ಮಾಡಿಬಿಟ್ಟು ಅರಣ್ಯ ಪ್ರದೇಶಕ್ಕೆ ಎಲ್ಲರೂ ಹಾಕಬೇಕು. ನಿಮ್ಮ ಶಾಲೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ? ನಿಮ್ಮ ಶಾಲೆಯಲ್ಲಿ
ಐದು ಸಾವಿರ ಐದು ಸಾವಿರದ ಮೇಲೆ.
ಐದು ಸಾವಿರದ ಮೇಲೆ. ನಿಮ್ಮ ಶಾಲೆಯಲ್ಲಿ?
ಅಷ್ಟೇ, ಐದು ಸಾವಿರದ ಮೇಲೆ ದಾಟತ್ತೆ.
ನಿಮ್ಮ ಶಾಲೆಯಿಂದ, ನಿಮ್ಮದು ಯಾವ ಶಾಲೆ ಅಂತ ಹೇಳಿರಿ?
Standard public school.
Standard. ನಿಮ್ಮದು ಎಲ್ಲಿ ಬರುತ್ತೆ?
Saint Mary's convent. ಎರಡು ಸೇಮ್, ಪಕ್ಕನೇ ಇದೆ.
ಹ್ಞೂ
ಅಕ್ಕಪಕ್ಕ ಇದೆ.
ಹಾಂ.
ಜಸ್ಟ್
ಜಸ್ಟ್ ಐದು ಒಂದೊಂದು ಶಾಲೆಯಲ್ಲಿ ಐದು ಸಾವಿರ ಮಕ್ಕಳು ಇಂಟು ಒಂದು ಗಂಟೆಯಲ್ಲಿ ಒಂದು ಗಂಟೆಯಲ್ಲಿ ಇಪ್ಪತ್ತು ಬೀಜದುಂಡೆ ಅಂದರೆ ಸೀಡ್ ಬಾಲ್ ಅಂತ ಏನು ಹೇಳ್ತೀವಿ, ಒಂದು ಶಾಲೆಯಲ್ಲಿ ಐದು ಸಾವಿರ ಮಕ್ಕಳಿದ್ದಾರೆ.
ಹ್ಞೂ.
ಒನ್ ಅವರಲ್ಲಿ ಒಂದು ಗಂಟೆಯಲ್ಲಿ ಇಪ್ಪಿಪ್ಪತ್ತು ಮಕ್ಕಳು ಬೀಜದುಂಡೆ ಮಾಡಿದರೆ ಎಷ್ಟಾಯಿತು?
ಎಷ್ಟೊಂದು
ಹತ್ತು ಸಾವಿರ ಆಯ್ತು
ಹತ್ತು ಸಾವಿರ
ಹಾಂ.
ಅಲ್ಲ,
ಸಾವಿರ ದಾಟುತ್ತೆ.
ಇಪ್ಪತ್ತು ಇಂಟು ಐದು ಸಾವಿರ
ಇಪ್ಪತ್ತು ಇಂಟು ಐದು ಸಾವಿರ
ಹಾಂ ಟೆಂತ್
ಟೆನ್ ತೌಸಂಡ್ ಬರುತ್ತೆ.
ಹ್ಞೂ
ಅಲ್ವಾ? Ten thousand. ನಿಮ್ಮ ಶಾಲೆಯಲ್ಲಿ ten thousand, totally ten thousand ಆಯ್ತು. ಈ ಟ್ವೆಂಟಿ ತೌಸಂಡ್ ಒಂದು ಪ್ಲೇಸಲ್ಲಿ ಅಕ್ಕಪಕ್ಕ ಇದೆಯಲ್ವ, ಒಂದು ಶ ಒಂದು ಅರಣ್ಯ ಇಲಾಖೆಯಲ್ಲಿ ಯಾವ ಪ್ಲೇಸ್ ಅಂತ ನೀವು ಸೆಲೆಕ್ಟ್ ಮಾಡಿಸಿ ನಿಮ್ಮ ಟೀಚರ್ಸಿಗೆಲ್ಲ ಹೇಳಿ ಅರಣ್ಯ ಇಲಾಖೆಗೆ ಅದನ್ನು ತಲುಪಿಸ್ಬೇಕು.
ಹ್ಞೂ
ನೀವು ಅರಣ್ಯ ನೋಡ್ದಂಗೆ ಆಗುತ್ತೆ. ನೀವೆಲ್ಲ ಬಸ್ ಯಾತ್ರೆಲ್ಲ ಬಂದಿರ್ತೀರ ಶಾಲೆಗೆ, ಎಲ್ಲರೂ ಒಂದಿನ ಹೋಗ್ಬಿಟ್ಟು ಬೀಜದುಂಡೆ ಮಾಡೋದಕ್ಕೆ ಒನ್ ಅವರು ಒಂದು ಕ್ಲಾಸಲ್ಲಿ, ಒಂದಿನ ಪಿಕ್ನಿಕ್ ಮಳೆಯಲ್ಲಿ ಹೇಗೋ ಒಂದು ಜೂನ್ ಐದರಿಂದ ಹತ್ತನೇ ತಾರೀಕು ಹದಿನೈದನೇ ತಾರೀಕು ಒಂದು ಸಾಟರ್ಡೆ ಯಾವುದೋ ಒಂದು ಪ್ಲೇಸ್ ಅಲ್ಲಿ ನೀವು ನಿಮ್ಮ ಶಾಲೆದೊಂದು ಬೋರ್ಡ್ ಹಾಕಿ ಅಲ್ಲೇ ಬೀಜಗಳು ಹಾಕ್ಬಿಟ್ಟು ಬಂದರೆ ಎಷ್ಟು ಹುಟ್ಟಿದಾವೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು
ಹ್ಞೂ.
ಹ್ಞೂ.
ಅಲ್ವಾ?
ನಮಗೆ ಪ್ರತಿ ವರ್ಷ ಪಿಕ್ನಿಕ್ ಅಂತ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಾರೆ, ಅದ್ರ ಬದಲು ಅರಣ್ಯಕ್ಕೆ ಕರ್ಕೊಂಡು ಹೋಗ್ಬೋದು ನೆಕ್ಸ್ಟ್ ಟೈಮ್.
ಹಾಂ, ಅರಣ್ಯಕ್ಕೆ ಅರಣ್ಯಕ್ಕೆ ಅದು ರೆಸಾರ್ಟಿಗೂ ಹೋಗಿ ಬೇಡ ಅಂತ ಹೇಳಲ್ಲ, ಏಕೆಂದರೆ ಅದು ನಿಮ್ಮ ಡಿಸೆಂಬರ್ ನವಂಬರಲ್ಲಿ ಇದು
ಹ್ಞೂ.
ಹ್ಞೂ.
ಮಾಡ್ತಾರೆ. ಇದು ಜೂನ್ ಮಳೆಗಾಲ ಬರುತ್ತೆ.
ಹೌದು.
ನೀವು ಮಳೆಯಲ್ಲಿ ನೆನೆಯೋದಿಲ್ಲ, ಯಾವತ್ತರ ಮಳೆಯಲ್ಲಿ ನೆಂದಿದ್ದೀರಾ?
ಹ್ಞೂ, ನಾನು ಅಂದಿದ್ದೀನಿ.
ಹ್ಞೂ, ನಾನು ಅಂದಿದ್ದೀನಿ.
ನೆಂದಿದೀಯಾ? ಹಾಂ, ಆದರೆ ಈ ಕೆಲಸಕ್ಕೋಸ್ಕರ ನಾವು ನೆನೆಯೋಣ ಅಂದರೆ ಇದಕ್ಕೆ ಖರ್ಚು ಎಷ್ಟು ಬರ್ಬೋದು? ನಿಮ್ಮ ಹತ್ತು ಸಾವಿರ ಬೀಜ ಇದು ಮಾಡೋದಕ್ಕೆ ಮಣ್ಣು ಬೇಕು.
ಸುಮ್ಮನೆ ಅದಕ್ಕೆ ಮತ್ತು ಟ್ರಾನ್ಸ್ಪೋರ್ಟ್ಗೆ ಅಷ್ಟೆ.
ಹ್ಞೂ, ಮಣ್ಣು ಟ್ರಾನ್ಸ್ಪೋರ್ಟ್.
ಹಾಂ.
ಅದರಿಂದ ಹತ್ತು ಎಷ್ಟು ನೂರು ಗಿಡ ಬಂದರೆ ಹತ್ತು ಇಪ್ಪತ್ತು ಸಾವಿರದಿಂದ ಇನ್ನೂರು ಗಿಡ ಬಂದರೆ ಎಷ್ಟಾಯಿತು?
ಇಪ್ಪತ್ತು ಸಾವಿರದಿಂದ ಇನ್ನೂರು ಬಂದರೆ ಲಕ್ಷ ಬರುತ್ತೆ ತುಂಬ.
ಇನ್ನೂರು ಗಿಡ ಬಂದರು ತುಂಬಾ ಅನುಕೂಲ ಆಯಿತು ಅಲ್ವಾ?
ಹಾಂ.
ಖರ್ಚಾಗಿದ್ದು ತುಂಬ ಕಡಿಮೆ.
ಹ್ಞೂ.
ಹ್ಞೂ.
ನಿಮ್ಮ ಶಾಲೆಯಿಂದ ಪ್ರತಿ ವರ್ಷ ಈ ಥರ ಮಾಡ್ಕೊಂಡು ಬಂದರೆ ತುಂಬ ಅರಣ್ಯ ಬೆಳೆಯುತ್ತೆ. ಆದರೆ ಪ್ರಯತ್ನ ಪಟ್ಟರು ಏನಾಗುತ್ತೆ, ಬೇರೆ ಕಟ್ಕೊಂಡು ಹೋಗ್ತಾರೆ, ಕಡಿತಾರೆ ಅನ್ನೋದಕ್ಕಿಂತಲೂ ಅಂತರ್ಜಲ ಈ ಮೊಳಕೆಯಿಂದ ಭೂಮಿಗೆ ಗ್ರೌಂಡ್ ವಾಟರ್ ಸೇರಿಸೋದಕ್ಕೆ ಏನಾಗುತ್ತೆ, ಈ ಬೀಜಗಳು ಸಪೋರ್ಟ್ ಮಾಡ್ತವೆ. ಹೇಗೆ ಹೇಳಿ?
ಹೆಂಗೆ ಅಂತಂದರೆ ಈಗ ರೂಟ್ಸ್ ಎಲ್ಲ ಅಬ್ಸರ್ವ್ ಮಾಡ್ತವೆ, ಪ್ಲ್ಯಾಂಟ್ ಬೆಳೆಯೋಕ್ಕೂ ಕೂಡ ಅದು ಹೆಲ್ಪ್ ಮಾಡ್ತವೆ ರೇನ್ ವಾಟರಿಂದ.
ರೈನ್ ವಾಟರಿಂದ ಗ್ರೌಂಡ್ ವಾಟರಿಗೆ ರೂಟ್ಸ್ ಕಡೆಯಿಂದ ಸಪೋರ್ಟ್ ಆಗುತ್ತೆ.
ಹ್ಞೂ.
ಅವಾಗ ಗ್ರೌಂಡ್ ವಾಟರ್ ಇಂಪ್ರೂವ್ ಆಗುತ್ತಲ್ವ? ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ಥರ ಮಾಡಿ, ಅವಾಗ ಗ್ರೌಂಡ್ ವಾಟರ್ ಇಂಪ್ರೂವ್ ಆಗುತ್ತೆ, ಎನ್ವಿರಾನ್ಮೆಂಟಲ್ ತುಂಬ ಅನುಕೂಲ ಆಗುತ್ತಲ್ವ? ನೀವೆಲ್ಲ ಮಾಡ್ತೀರಾ?
ಹ್ಞೂ.
ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಬೇಕು, ಜಾಯಿನ್ ಆಗಿ ನೋಡಿದರೆ ಏಕತೆ ಅನ್ನೋ ಮೂವಿ ಬರುತ್ತೆ. ಅದನ್ನು ನೋಡಿದಾಗ ಏನಾಗುತ್ತೆ, ನಮಗೆ ರೆವಿನ್ಯೂ ಬರುತ್ತೆ. ಬಂದಾಗ ನಾವು ಇನ್ನೊಬ್ರ ಹತ್ರ ಅಮೌಂಟ್ ಕೇಳೋದ್ರ ಬದಲು ಈ ಥರ ಮಾಡ್ತೀವಿ. ನಮಗೆ ನೋಡದೇ ಇದ್ದಾಗ ಏನು ಮಾಡ್ತೀವಿ, ಬೇರೆಯವ್ರ ಹತ್ರ ಈ ಥರ ಮಾಡ್ತಾಯಿದ್ವಿ, ಡೊನೇಷನ್ ಮಾಡಿ ನಿಮಗೆ ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ ಅಂತ ಕೇಳ್ತೀವಿ ಅಲ್ವಾ? ಏಕತೆ ಏನೋ ಜಾಯಿನ್ ಮಾಡಿ ನೋಡ್ತೀರಾ?
ಹ್ಞೂ.
ಅದೇ ರೀತಿ ನಿಮಗೆ ಬೀಜಗಳ ಬಗ್ಗೆ ಗೊತ್ತಿತ್ತಾ? ಇವಾಗ ಇವಾಗ ಹತ್ತು ಥರದ ಬೀಜಗಳು ತೋರಿಸ್ತೀನಿ.
ಒಂದೊಂದು ಗೊತ್ತು. ಹ್ಞೂ.
ಇದು ಶ್ರೀಗಂಧ, ಮುದುಕ. ಏನಿದೆ
ಉದ್ದು.
ಹೌದು.
ಹ್ಞೂ.
ಅಂದರೆ ಯಾವುದಕ್ಕೆ ಅಂತ ಗೊತ್ತಾ?
ಮದುವೆ ಮನೇಲೆಲ್ಲ ಊಟಕ್ಕೆ.
ಊಟದ ಎಲೆ ಇತ್ತು, ಇವಾಗೆಲ್ಲ ಪ್ಲಾಸ್ಟಿಕ್ ಎಲೆ ಬಂದಿದೆ, ಬಾಳೆಲೆ ಎಲ್ಲ ಬಂದಿದೆ ಅಲ್ವಾ?
ಹಾಂ.
ಇದು ಹುಟ್ಟಲ್ಲ, ಆದರೆ ಈ ಥರ ಇರುತ್ತೆ ಬೀಜ.
ಹಾಂ.
ಇದು ಮೇಲ್ಗಡೆ ರ್ಯಾಪರ್ ಹೋದರೆ ಹುಟ್ಟೋದಿಲ್ಲ ಅಲ್ವಾ?
ಹ್ಞೂ.
ಹಾಂ.
ಬಾಗಿ ಮರ ಅಂತೇಳಿ ಇದೇನೇಳಿ, ಹ್ಞೂ, ದೊಡ್ಡ ಮರ ಆಗುತ್ತೆ.
ಬಾಗಿ ಮರ. ಹ್ಞೂ.
ಬೋಟ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಯೂಸ್
ಹ್ಞೂ.
ಹಾಂ.
ಮಾಡ್ತಾರೆ.
ಹಾಂ.
ಇದು ಹತ್ತಿ ಹಣ್ಣು ಕಾಣೋದೇ ಇಲ್ಲ ನಿನಗೆ ಅಲ್ವಾ?
ಹ್ಞೂ.
ಹಾಂ, ಹತ್ತಿ ಹಣ್ಣು ಇದು ಯಾವುದಕ್ಕೆ ಯೂಸ್ ಆಗುತ್ತೆ? ದೊಡ್ಡ ಮರ ಆಗುತ್ತೆ. ಹಣ್ಣಿಂದ ಆ ಕೆಲವೊಂದು ಹಣ್ಣುಗಳು ಬರುತ್ತೆ, ಅದರಲ್ಲಿ ಕಣ್ಣಿಗೆ ಚೆನ್ನಾಗಿ ಬರುತ್ತೆ, ಕಣ್ಣಿಗೆ ಅನುಕೂಲ ಆಗುತ್ತೆ ಅಂತೇಳಿ ಆ ಹಣ್ಣನ್ನು ಕಿತ್ಕೊಂಡು ತಿಂತಾರೆ ಜನಗಳು.
ಹ್ಞೂ.
ನಾವು ಆ ಅಳಿಲು, ಇಲಿ ಅವೆಲ್ಲ ಏನು ಮಾಡ್ತವೆ, ಬದುಕೋದಕ್ಕೆ ದಾರಿ ಆಗುತ್ತೆ ಈ ಹಣ್ಣಿಂದ.
ಹ್ಞೂ.
ಇದು ಬೀಜ ಎಲ್ಲಿದೆ ತೋರಿಸು.
ಬೀಜ
ಹ್ಞೂ
ಇಲ್ಲಿದೆ.
ಈ ಒಳಗಡೆ.
ಹ್ಞೂ ಅಲ್ಲಿದೆ, ಹಾಂ ಒಳಗಡೆ ಇದೆ ಅಲ್ವಾ?
ಹೌದು.
ಎಲೆ ತುದಿಯಲ್ಲಿದೆ.
ಹಾಂ.
ಇಲ್ಲಿ ಕಾಣುತ್ತಾ ಕೂಡ ನಮಗೆ.
ಹಾಂ, ಅದನ್ನು ಇದು ಮಾಡಬೇಕು. ಪೇರಳೆ ನೀವೆಲ್ಲ ತಿಂದಿರ್ತೀರ, ಆದರೆ ಇದನ್ನೆಲ್ಲ ಬೀಜ ಮಾಡ್ಬೋದು.
ಹಾಂ, ಪೇರಳೆ.
ಹ್ಞೂ.
ಈ ಈ ಥರದ್ದೆಲ್ಲ ಹಣ್ಣಿನ ಬೀಜ. ಸೀತಾಫಲ ಕೊಟ್ಟನ?
ಸೀತಾಫಲ ಕೊಟ್ಟಿಲ್ಲ.
ಹಾಂ, ಇದು ಸೀತಾಫಲ ನೀವು ತಿಂದಿದ್ದೀರಲ್ವಾ?
ಹ್ಞೂ.
ಅದೇ ಸೀತಾಫಲ ಅಲ್ವಾ?
ಹಾಂ, ಸೀತಾಫಲ.
ಈ ಥರ ಬೀಜಗಳನ್ನ ಉಂಡೆ ಮಾಡಿ ಕಾಡಲ್ಲಿ ಎಸೆದ್ರೆ ಹೆಮ್ಮರಗಳು ಆಗ್ತವೆ, ಹಣ್ಣಿಗೆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಆಗ್ತವೆ. ಇದರಿಂದ ನೆಕ್ಸ್ಟು ಆ ಇದು ಏನು ಹೇಳಿ ನೀವು ಪ್ರಾಣಿಗಳ ಹೆಸರುಗಳು ಹೇಳಿ ಯಾವ್ಯಾವು?
ಮೊಲ, ಜಿಂಕೆ,
ಮೊಲ ಮೊಲ, ಜಿಂಕೆ ಮತ್ತು ಸಿಂಹ, ಹುಲಿ,
ಸಿಂಹ, ಹುಲಿ, ಆಮೇಲೆ
ಹುಲಿ, ಆನೆಗಳು.
ಆನೆ.
ಹಾಂ, ಆನೆ.
ಹಾಂ, ಇವಾಗ ಮೊಲ ಹೇಳಿರಲ್ಲ, ಮೊಲ ಜಿಂಕೆ ಏನು ಮಾಡ್ತವೆ? ಅಲ್ಲಿ ಹುಲ್ಲು ಹಸಿರು ಸೊಪ್ಪು ಇವೆಲ್ಲ ತಿಂತವೆ.
ಹುಲ್ಲು, ಹಸಿರು ಸೊಪ್ಪು ತಿನ್ನೋದು.
ಹ್ಞೂ.
ಹುಲಿ ಸಿಂಹ ಏನು ಮಾಡ್ತವೆ?
ಈ ಬೇರೆ ಪ್ರಾಣಿ ತಿಂತವೆ.
ಬೇರೆ ಅನಿಮಲ್ ಬೇರೆ ಅನಿಮಲ್ಗಳನ್ನ ಕಿಲ್ ಮಾಡಿ ತಿಂತದೆ.
ಅಲ್ಲ, ಇವಾಗ ಹೇಳಿರ, ಇವಾಗ ಮೊಲ ಹೇಳಿರಲ್ಲ, ಮನ ಮೊಲ ತಿನ್ನುತ್ತೆ, ಜಿಂಕೆ ತಿನ್ನುತ್ತೆ, ಹುಲಿ ಸಿಂಹಗಳು.
ಹಾಂ.
ಚೈನ್ ಲಿಂಕ್ ಅಂದರೆ ಮಾಂಸಾಹಾರಿಗಳು ಸಸ್ಯಾಹಾರಿ.
ಫುಡ್ ಚೈನ್. ಹಾಂ.
ಹ್ಞೂ, ಆ ಥರ ಒಂದು ಒಂದು ಬೆಳೆದ್ಬಿಟ್ಟು ಕಾಡಿಂದ ಕಾಡಿಗೆ ಬರ್ತಿದ್ದಾವಲ್ವ ಅವು, ಅಲ್ಲ
ಹ್ಞೂ.
ಹ್ಞೂ.
ನಾಡಿಗೆ ಬರ್ತಾ ಇದ್ದಾವಲ್ಲ, ಮತ್ತೆ ನಾವು ಕಾಡು ಬೆಳೆಸಿದ್ರೆ ಅವು ಕಾ ನಾಡಿಗೆ ಬರೋದಿಲ್ಲ.
ಹೌದು.
ಹಾಗಾಗಿ ಪ್ರತಿಯೊಬ್ಬರು ನಿಮ್ಮ ಶಾಲೆಯಿಂದ ಶಾಲೆ ಒಬ್ಬರಿಗೂ ಪ್ರತಿಯೊಬ್ಬರಿಗೂ ಹೇಳ್ಬಿಟ್ಟು ಬೀಜೋತ್ಸವಕ್ಕೆ ಸಪೋರ್ಟ್ ಮಾಡಿ.
ಹ್ಞೂ.
ಕೆಳಗೆಲ್ಲ ಬಿತ್ತಾ?
ಹೌದು.
ಬಿದಿರು ಬೀಜ ನೋಡಿರಾ?
ಬಿದ್ದಿದ್ದಲ್ಲ.
ಇಲ್ಲ. ಇಲ್ಲ.
ಓ, ಕೋಟೆ ಮಾಡಬೇಕು ಈ ಸತಿ, ಎಲ್ಲ ಸಪೋರ್ಟ್ ಮಾಡಬೇಕು, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ಬಿಟ್ಟು ಶೇರ್ ಮಾಡಬೇಕು.
ಹ್ಞೂ.
ಹಾಂ.
ಇದರಿಂದ ಹಲೋ ನಾವು ಮಾಡ್ದೋದ್ರ ಪರವಾಗಿಲ್ಲ, ಏನು ಹೇಳಿ, ನಾನು ಮಾಡ್ದೋದ್ರ ಪರವಾಗಿಲ್ಲ, ಇನ್ನೊಬ್ಬರಿಗೆ ತಿಳುವಳಿಕೆ ನೀಡೋಣ.
ಹ್ಞೂ.
ನಿಮ್ಮ ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅದನ್ನು ನೀವು ಬೇರೆ ಶೇರ್ ಮಾಡಿ. ನಿಮ್ಮಿಂದ ಎಷ್ಟಾಗ್ಬೋದು ಹತ್ತು ಜನಕ್ಕೆ ಶೇರ್ ಮಾಡ್ಬೋದು. ಹತ್ತು ಜನದಿಂದ ಅವರು ಅದರಲ್ಲಿ ಒಬ್ಬ ಶೇರ್ ಆದರೂ
ಇನ್ನೂ ಜಾಸ್ತಿ
ಅವರು ಅವ್ರ ರಿಲೇಷನ್ಸ್.
ಅವರು ಇದಾಗುತ್ತೆ. ಅದಕ್ಕೇನಾಗುತ್ತೆ, ಈ ಬೀಜೋತ್ಸವ ನಾವು ಕ ಅರಣ್ಯ ಕಾಪಾಡ್ಕೊಳ್ಬೇಕು, ನಮ್ಮ ಪ್ರಕೃತಿನ ಉಳಿಸ್ಬೇಕು ಅಂದರೆ ನಾವೇನು ಮಾಡಬೇಕು? ಈ ಥರ ಬೀಜೋತ್ಸವಗಳು, ಗಿಡಗಳು ನೆಡಬೇಕು ಅಲ್ವಾ?
ಬೀಜ.
ನಾವು ಎಷ್ಟು ಗ್ರಾಮ ಪಂಚಾಯತಿಗಳು ಮಾಡ್ತಾ ಇದ್ದೀವಿ ಹೇಳಿ? ಈ ಸತಿ ರಾಜ್ಯಾದ್ಯಂತ ಐದು ಸಾವಿರದ ಒಂಬೈನೂರ ಐವತ್ತು ಗ್ರಾಮ ಪಂಚಾಯತಿಗಳಿಗೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಸಹಕಾರ, ಬೆಂಬಲ ಕೊಡಬೇಕು ಅಲ್ವಾ?
ಹ್ಞೂ.
ಅದೇ ರೀತಿ ಯೂಟ್ಯೂಬ್ ಚಾನಲಲ್ಲಿ ಜಾಯಿನ್ ಆಗಿ ಮೆಂಬರ್ಸ್ ಆಗಿ ಅಲ್ವಾ?
ಹ್ಞೂ.
ನಾವು ಸಪೋರ್ಟ್ ಮಾಡಿದ್ದೀವಿ ಅಂತ ತೋರಿಸ್ಬೇಕಲ್ವಾ?
ಹ್ಞೂ.
ಅದಕ್ಕೋಸ್ಕರ ನೀವೆಲ್ಲ ಜಾಯ್ನ್ ಆಗಬೇಕು. ಓಕೆ ಮಾ, thank you.
Thank you.